ಬಲ ಹೃದಯ. ನಾವು ನಮ್ಮ ಜೀವನದಲ್ಲಿ ಪಾಪಗಳನ್ನು ಪಾಲಿಸಿದರೆ ಮತ್ತು ಅವುಗಳನ್ನು ಬಿಟ್ಟುಕೊಡಲು ನಿರಾಕರಿಸಿದರೆ ಅಥವಾ ನಾವು ಮಾಡಬಾರದ ಕೆಲಸಗಳನ್ನು ಮಾಡುತ್ತಿದ್ದರೆ ಮತ್ತು ಆತನಿಗೆ ಅವಿಧೇಯರಾಗುತ್ತಿದ್ದರೆ ಆತನು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಾನೆ ಎಂದು ನಾವು ನಿರೀಕ್ಷಿಸಲಾಗುವುದಿಲ್ಲ. ನಮ್ಮ ಜೀವನದಲ್ಲಿ ತಪ್ಪೊಪ್ಪಿಕೊಳ್ಳದ ಪಾಪಗಳಿದ್ದರೆ ಅಥವಾ ನಾವು ಪಾಲಿಸಬೇಕಾದ ಪಾಪಗಳಿಗೆ ತೂಗಾಡುತ್ತಿದ್ದರೆ ಅವನು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸಲು ಸಾಧ್ಯವಿಲ್ಲ. ಅಲ್ಲದೆ ನಮಗೆ ಅನ್ಯಾಯ ಮಾಡಿದ ಇತರರನ್ನು ಕ್ಷಮಿಸಲು ನಾವು ನಿರಾಕರಿಸಿದರೆ ದೇವರು ನಮ್ಮ ಮಾತನ್ನು ಕೇಳುವುದಿಲ್ಲ. ಮತ್ತಾಯ ಆರು ಹನ್ನೆರಡು ಮತ್ತು ಎಫೆಸಿಯನ್ಸ್ ನಾಲ್ಕು ಮೂವತ್ತೆರಡು ನೋಡಿ. ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸಲು ನೀವು ದೇವರ ಅನುಗ್ರಹವನ್ನು ಗಳಿಸಬಹುದು ಎಂದು ಇದು ಹೇಳುತ್ತಿಲ್ಲ. ಅದು.